ನನ್ನ ಅಭಿಪ್ರಾಯದಲ್ಲಿ ಸಾಮಾಜಿಕ ಹಿತಕ್ಕಾಗಿ, ಸಮಾಜದ ಹಿತಕ್ಕಾಗಿ ವೈಯಕ್ತಿಕವಾಗಿ ಏನನ್ನೂ ಕೇಳದೆ ಎಲ್ಲವನ್ನ ಸಮಾಜಕ್ಕೆ ಅರ್ಪಿಸಿದಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲ ಋಷಿಗಳು. ಚನ್ನ ಮಲ್ಲಿಕಾರ್ಜುನನ್ನ ಬಿಟ್ಟು ಇನ್ನೊಬ್ಬರನ್ನ ನಾನು ಅರಿಯೇ ಅಂತಂದಕ್ಕಂಥ ಓಡಾಡಿದಂತಹ ಅಕ್ಕಮಹಾದೇವಿ ನನ್ನ ನನ್ನ ದೃಷ್ಟಿಯಲ್ಲಿ ಋಷಿ. ಚನ್ ಅಣ್ಣ ಬಸವಣ್ಣ ನನ್ನ ದೃಷ್ಟಿಯಲ್ಲಿ ಋಷಿ. ಜೇಡರ ದಾಸಿಮಯ್ಯ ನನ್ನ ದೃಷ್ಟಿಯಲ್ಲಿ ಋಷಿ. ಪುರಂದರ ದಾಸ ನನ್ನ ದೃಷ್ಟಿಯಲ್ಲಿ ಋಷಿ. ಇತ್ತೀಚಿನ ದಿನಮಾನದಲ್ಲಿ ಹೇಳೋದಾಯಿತು ಅಂತಂದರೆ ಅಬ್ದುಲ್ ಕಲಾಂ ಒಬ್ಬ ಋಷಿ. ಯಾಕೆ ಅಂತ ಕೇಳಿ, ತಮಗಾಗಿ ಅಂತೇನು ಇಟ್ಕೊಳ್ಳಿಲ್ಲ. ತಾವು ರಾಷ್ಟ್ರಪತಿಗಳಾಗಿ ಬಂದಂಥ ಸಂಬಳವನ್ನು ಸಮಾಜಕ್ಕೆ ಅರ್ಪಿಸಿದಂಥ ವ್ಯಕ್ತಿ ಅಬ್ದುಲ್ ಕಲಾಂ ಆದರು. ನಾಲ್ಕನೇ ತರಗತಿಯನ್ನು ಬಿಟ್ಟಲಿಕ್ಕೆ ಹೋಗಿದ್ರು, ಹಣ ಕೊಡಲಿಕ್ಕಿರಲಿಲ್ಲ ಅವ್ರ ಹತ್ರ ಮುಂದಿನ ಕ್ಲಾಸಿಗೆ ಸೇರಲಿಕ್ಕೆ. ಅವರ ಸ್ನೇಹಿತರ ತಂದೆ ಯಾವುದೋ ದೇವಸ್ಥಾನದಲ್ಲಿ ಅರ್ಚಕರು. ಅಲ್ಲಿಗೆ ಆ ಊರಿನ ಕಲೆಕ್ಟರ್ ಬರ್ತಿರ್ತಾರೆ. ಆ ಹುಡುಗ ಹೇಳ್ತಾನೆ, ಕಲಾಂ ಸ್ಕೂಲಿಗೆ ಬರ್ತಿಲ್ಲ, ನಾನು ಹೋಗೋದಿಲ್ಲ ಅಂತ. ಏನು ಮಾಡಬೇಕಪ್ಪ ಈಗ ಅಂತ. ಮುಂದಿನ ಬಾರಿ ಮುಂದಿನ ಸತಿ ಕಲೆಕ್ಟರ್ ಬಂದಾಗ ಪೂಜೆಗೆ, ಮುಂದಿನ ವಾರ ಬಂದಾಗ ಅವ್ರಿಗೆ ಹೇಳಿ ಅವ್ರಿಗೆ ಫೀಸ್ ಮನ್ನಾ ಮಾಡಿಸು, ಅವಾಗ ನಾನು ಶಾಲೆಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಅವ್ರೇನೋ ಹೇಳ್ತಾರೆ ಹೆದರ್ಕೊಂಡು, ಬ್ರಿಟಿಷ್ ಅಧಿಕಾರಿ ಹೆದರ್ಕೊಂಡು ಹೇಳ್ತಾರೆ, ಅವ್ರು ಮನ್ನಾ ಮಾಡ್ತಾರೆ. ಅಬ್ದುಲ್ ಕಲಾಂ ಓದೋಕ್ಕಾಗತ್ತೆ, ಮುಂದೆ ಆ ಸ್ಥಾನಕ್ಕೆ ಬರ್ತಾರೆ. ರಾಷ್ಟ್ರಪತಿಗಳಾದಾಗ ಕೃತಜ್ಞತೆಯನ್ನು ಮರೆಯೋದಿಲ್ಲ ಅವರು, ಕೃತಜ್ಞರಾಗೋದಿಲ್ಲ. ಕೃತಜ್ಞರಾಗಿ ಆ ವ್ಯಕ್ತಿ ಎಲ್ಲಿದ್ದಾರೆ, ನನಗೆ ನಾಲ್ಕನೇ ಕ್ಲಾಸ್ನಲ್ಲಿ ಸೇರಿಸ್ಕೊಂಡು ಓದಿಸ್ಲಿಕ್ಕೆ ಸಹಾಯ ಆಗುತ್ತೆ, ನನ್ನ ಸ್ನೇಹಿತ ಎಲ್ಲಿದ್ದಾನೆ ಅಂತ ಹುಡುಕೊಂಡು ರಾಷ್ಟ್ರಪತಿಗಳಾಗಿ ಅವನ ಮನೆಗೆ ಹೋಗಿ ಅವನನ್ನು ತಪ್ಕೊಂಡು ನಿನ್ನಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರಲ್ಲ, ಇದು ಋಷಿಯ ಗುಣ. ಇಂಥ ಋಷಿಯ ಋಣವನ್ನು ತೀರಿಸ್ಬೇಕಾದ್ದು ನಮ್ಮ ನಿಮ್ಮ ಕರ್ತವ್ಯ. ಯಾಕೆ ಅಂತಂದರೆ ನಾವು ಕೊಡ್ತಕ್ಕಂಥ ಹಣ ಅಂಥವ್ರನ್ನು ಕಾಪಾಡಬೇಕು, ಸಮಾಜ ಅಂಥವ್ರನ್ನು ರಕ್ಷಿಸಬೇಕು. ಇಷ್ಟೆಲ್ಲ ಹೇಳಿದ್ನಲ್ಲ, ತಮಗಾಗಿ ಏನನ್ನು ಪಡ್ಕೊಳ್ಳದಲ್ಲನೆ ಇಷ್ಟೆಲ್ಲ ಇಷ್ಟೆಲ್ಲ ದೊಡ್ಡ ಉತ್ಸವವನ್ನು ಮಾಡ್ತಿದ್ದಾರಲ್ಲ, ಇಲ್ಲಿ ನಮಗೆ ಋಷಿ ಕಾಣೋದಿಲ್ವಾ? ಸಮಾಜದ ಸಾಧು ಸಂತರಲ್ಲಿ ನಮಗೆ ಋಷಿ ಕಾಣೋದಿಲ್ವಾ? ದೀನ ದಲಿತರಿಗಾಗಿ ಕಷ್ಟಪಡ್ತಿರ್ತಕ್ಕಂಥ ಮಠ ಮಾನ್ಯಗಳು ನಮಗೆ ಋಷಿ ರೂಪದಲ್ಲಿ ಕಾಣೋದಿಲ್ವಾ? ಹಾಗಾಗಿ ಜಾಯಮಾನೋ ಭವತಿ ತ್ರೈಋಣಾಹ ಅಂತ ಹೇಳಿದಂಥ ಸಂದರ್ಭದಲ್ಲಿ ಮೊದಲು ದೈವಕ್ಕೆ ಒಂದು ನಮನ, ನಂತರ ನನ್ನ ತಂದೆ ತಾಯಿಗಳಿಗೆ ಒಂದು ನಮನ. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ. ನನಗಿಂತ ಯಾರು ಐದಾರು ವರ್ಷ ಎಂಟತ್ತು ವರ್ಷ ಇದ್ದರೆ ಅವ್ರು ಈ ಹಾಡನ್ನು ಕೇಳಿ ಬೆಳೆದಿರ್ತಾರೆ. ಇವತ್ತು ಯಾವ ಸ್ಥಿತಿಗೆ ಬಂದಿದೆ ನೀವು ಸ್ವಲ್ಪ ನೋಡಿ, ಸ್ವಲ್ಪ ಕಾಗುಣಿತ ವ್ಯತ್ಯಾಸ ಆಗೋಗಿದೆ. ತಾಯಿ ತಂದೆಯ ಸೇವೆ ಬಿಟ್ಬಿಟ್ಟು ಸಾಯುವ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ. ಯಾಕೆಂದರೆ ಇಪ್ಪತ್ತು ಎಕರೆ ನನ್ನ ಹೆಸರಿಗೆ ಬರುತ್ತೆ ಅಂತ. ಎಲ್ಲಿಗೆ ಬಂದು ತಲುಪಿಡ್ತು ಸಮಾಜ. ಹಾಗಾಗಿ ತಂದೆ ತಾಯಿಗಳ ಋಣ ಋಷಿ ಋಣ. ನಾಲ್ಕನೇ ಋಣ ಇದೆ ಸ್ನೇಹಿತರೆ, ದಯಮಾಡಿ ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಈ ನಾಲ್ಕನೇ ಋಣವನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕು. ಅದ್ಯಾವುದು ಅಂತಂದರೆ, ಈ ಒಂದು ಕರ್ಮಭೂಮಿ ಅಂತೇನಿದೆ, ನಮ್ಮ ಭಾರತ ದೇಶ ಅಂತೇನಿದೆ, ಇಷ್ಟು ದೊಡ್ಡ ಜನಸಂಖ್ಯೆ ಅಂತೇನಿದೆ, ಅಷ್ಟರಲ್ಲಿ ಯಾರಿಗೂ ಕೂಡ ಶಿವ ಯಾವನನ್ನು ಕಡಿಮೆ ಮಾಡಲಿಲ್ವಲ್ಲ, ಅಂಥ ರಾಷ್ಟ್ರ ಋಣ ಅಂತ, ಅಂಥ ರಾಷ್ಟ್ರಕ್ಕೆ ನಾವು ಋಣಿಗಳಾಗಿರಬೇಕು. ಹಾಗಾಗಿ ರಾಷ್ಟ್ರ ಋಣ ನಾಲ್ಕನೇ ಭಾಗ ಧರ್ಮದ್ದು.
ಆಗ ರಾಷ್ಟ್ರ ಪ್ರೀತಿಸದೇ ಇದ್ರೆ ಏನಾಗುತ್ತೆ ಅಂತ. ರಾಷ್ಟ್ರ ಪ್ರೀತಿಸದೇ ಇರತಕ್ಕಂಥ ರಾಷ್ಟ್ರಗಳಲ್ಲಿ ಒಂದು ಭಯಂಕರವಾಗಿರ್ತಕ್ಕಂಥ ಬಲಶಾಲಿ ಅಂತ ತನಗೆ ತಾನೇ ಆಳ್ಕೊಂಡಿರ್ತಕ್ಕಂಥ ರಾಷ್ಟ್ರಾಧ್ಯಕ್ಷನನ್ನು ಹಿಡ್ಕೊಂಡು ಹೋಗೋದನ್ನು ನಾವು ಕಣ್ಣಲ್ಲಿ ಕಂಡಿದ್ದೀವಿ. ಹೋದ ಒಂದು ತಿಂಗಳಿನಲ್ಲಿ ನೀವು ನೋಡಿದಿರಿ, ಇನ್ನೊಂದು ಬಲಿಷ್ಠವಾಗಿರ್ತಕ್ಕಂಥ ಸೇನೆ ಅವರು ಬಂದು ಒಬ್ಬ ರಾಷ್ಟ್ರಾಧ್ಯಕ್ಷನನ್ನೇ ಹಿಡ್ಕೊಂಡು ಹೊಟ್ಟೋಗ್ಬಿಟ್ರು. ಸ್ವಲ್ಪ ಯೋಚನೆ ಮಾಡಿ, ಮಹಾಭಾರತ ದೇವ ಭಾಗನ ಹದಿನಾರು ಸಾವಿರ ಜನನ್ನ ಬಿಡಿಸಿದಾಗ, ಆ ರಾಜರುಗಳನ್ನೆಲ್ಲನ್ನು ಬಿಡಿಸಿದಾಗ ಹಾಗೆ ರೀತಿ ರಾಕ್ಷಸರು ಇಟ್ಕೊಂಡು ಹೋಗಿದ್ರು ಅಂತ. ಆ ರಾಕ್ಷಸ ಗುಣವನ್ನು ತಗಲಿಸ್ಬೇಕಾದ್ರೆ ಪ್ರಜೆಗಳು ಕೂಡ ನಿರ್ಜೀವರಾಗಿದ್ದು ನಿರ್ಲಜ್ಜರಾಗಿದ್ದರು ಅಂತ ಅನ್ಸಲ್ವ ನಿಮಗೆ? ಹಾಗಿದ್ದಂಥ ಸಂದರ್ಭದಲ್ಲಿ ರಾಷ್ಟ್ರ ಪ್ರೇಮವನ್ನು ಇಟ್ಕೊಳ್ಳೋಣ. ಯಾಕೆ ಈ ನಾಲ್ಕೇ ಮಾತುಗಳನ್ನು ನಾನು ಹೇಳಿದೆ ಅಂತಂದರೆ, ಈ ನಾಲ್ಕನ್ನು ನೀವು ಪರಿಪಾಲನೆ ಮಾಡಿಬಿಟ್ರೆ ಧರ್ಮ ತಾನಾಗೆ ಬರುತ್ತೆ, ನ್ಯಾಯ ತಾನಾಗೆ ಬರುತ್ತೆ. ಇದು ಸರ್ವಜ್ಞನ ನಾಡು. ಸರ್ವಜ್ಞನ ನಾಡಿನಲ್ಲಿ ಹದಿನೇಳನೇ ಶತಮಾನದಲ್ಲಿ ಸರ್ವಜ್ಞ ಹೇಳಿದ್ದು, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ ಅಂತ. ಮೊದಲನೇದು ಗೊತ್ತಾಯಿತು ಅನ್ನವನ್ನು ಇಕ್ಕುವುದು ಅಂತ. ಗುರುಗಳು ಮಾಡ್ತಾ ಇದ್ದಾರೆ ದಾಸೋಹ. ಬಸವಣ್ಣವ್ರು ಹೇಳಿದ್ದು ಕಾಯಕ, ಶುದ್ಧ ಕಾಯಕ ಅಂತ ಹೇಳಿದ್ರು. ನಾಯಿ ಹಾಲು ಪಂಚಾಮೃತಕ್ಕಲ್ಲ ಅಂತ ವಚನೆ ಬರೆದ್ರು. ಅಲ್ಲಿಗೇನಾಯಿತು? ಯಾರು ಅನ್ಯಾಯವ ಮಾರ್ಗದಿಂದ ಸಂಪಾದನೆಯನ್ನು ಮಾಡಿದ್ದಾರೆ ಅದನ್ನು ತಗೊಂಬಂದು ಬುದ್ಧಿಯವರ ಕಾಲ್ಗಿಟ್ರೆ ಶಿವ ಒಪ್ಪಲ್ಲ. ಅರ್ಥ ಮಾಡ್ಕೊಳ್ಳಿ. ಒಂದು ಲಕ್ಷ ರೂಪಾಯಿಯನ್ನು ನಾನು ಅನ್ಯ ಮಾರ್ಗದಿಂದ ಸಂಪಾದಿಸಿದೆ, ಅದರಲ್ಲಿ ಹತ್ತು ಪರ್ಸೆಂಟು ಅಂತ ಹತ್ತು ಸಾವಿರ ರೂಪಾಯಿನ sirigere ಹುಣ್ಣಿಮೆ ಕೊಟ್ಬಿಟ್ಟಿದ್ದೀನಿ, ಅಲ್ಲಿ ಮಾಡಿದಂಥ ಪಾಪ ಇಲ್ಲಿ ಮಾಡಿದಂಥ ಪುಣ್ಯಕ್ಕೆ ಸರಿ ಹೋಯಿತು ಅಂತಂದರೆ ಆಗೋದಿಲ್ಲ, ಆಗೋದಿಲ್ಲ. ಆಯ್ದಕ್ಕಿ ಲಕ್ಕಮ್ಮನ ಕತೆ ನಿಮ್ಮ ಕಣ್ಣು ಮುಂದೆ ಬರಬೇಕಾಗುತ್ತೆ. ಯಾವ ಅನುಭವ ಮಂಟಪ ಅಂತ ಇತ್ತು, ಬಸವಣ್ಣವ್ರು ಹಾಕಿಟ್ಟುಕೊಂಡಂಥ ಕಾಯಕ ಅಂತಿತ್ತು. ಆಯ್ದಕ್ಕಿ ಲಕ್ಕಮ್ಮನ ಗಂಡ ಊರಿನ ಕಸವನ್ನು ಗುಡಿಸಿ ಬಂದಂಥ ಧಾನ್ಯವನ್ನು ತೆಗೆದುಕೊಂಡು ಹೋಗಿ ಮನೆಗೆ ಆ ನಂತರ ಕೊಟ್ಟು ಆ ಕಾಯಕದಲ್ಲಿ ಬಂದದ್ದನ್ನು ದಾಸೋಹ ಮಾಡಬೇಕಾಗಿತ್ತು. ಒಂದು ದಿನ ಲಕ್ಕಮ್ಮನ ಗಂಡ ಹುಷಾರಿಲ್ಲ, ಜ್ವರ ಬಂದಿದೆ, ತಪ್ಪಿದ್ದಾನೆ. ಆ ಕ್ಷಣದಲ್ಲಿ ಅಕ್ಕ ನೋಡ್ತಾರೆ, ನನ್ನಂಥವ್ರು ಯಾರೋ ಇರ್ತೀವಿ, ನಮ್ಮ ಪಾಟೀಲ್ರಂಥವ್ರು ಯಾರೋ ಇರ್ತಾರೆ, ಏ ಅವ್ನಿಗೆ ಹುಷಾರಿಲ್ಲ, ಒಂದು ಅರ್ಧ ಕೆ ಜಿ ಹೊರಗಡೆ ಹಾಕ್ಬಿಡ್ರೆ, ಹಾಕ್ಬಿಟ್ರು ಅವರು. ಇವನು ಆಯ್ಕೊಂಡ ಹೋಗ್ಬಿಟ್ಟು ಕೊಟ್ಬಿಟ್ಟ. ಲಕ್ಕಮ್ಮ ಒಂದು ಮಾತು ಕೇಳ್ತಾಳೆ, ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲ ನನ್ನ ಮಾತೆಯರು ಇದನ್ನು ಅರ್ಥ ಮಾಡ್ಕೋಬೇಕು. ಗೃಹಿಣಿ ಅಂತ ಅನ್ನಿಸ್ಕೊಳೋದಕ್ಕೆ ಇತ್ತು ಅಂತಂದರೆ ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಈ ಶಪಥವನ್ನು ನೀವು ಮಾಡಿದಾಗ ಏನಾಗುತ್ತೆ ಅಂತ ಇನ್ನೊಂದು ಎರಡು ನಿಮಿಷದಲ್ಲಿ ನಿಮಗೆ ತಿಳಿಸ್ತೀನಿ. ಲಕ್ಕಮ್ಮ ಹೇಳ್ತಾಳೆ, ಪ್ರತಿ ದಿವಸ ನೀನು ಕಷ್ಟಪಟ್ಟು ಎರಡು ಗಂಟೆ ತನಕ ಕೆಲಸ ಮಾಡಿದ್ರು ಒಂದು ಪಾವು ಎರಡು ಪಾವು ಸಿಗ್ತಿರ್ಲಿಲ್ಲ, ಇವತ್ತು ಅರ್ಧ ಗಂಟೆನಲ್ಲಿ ನೀನು ಅರ್ಧ ಕೆ ಜಿ ಮೇಲೆ ತಂದ್ಬಿಟ್ಟಿದ್ಯಾ, ಇದು ನಮ್ಮದಲ್ಲ, ಅಪರಿಗ್ರಹ ಇದು, ಇದನ್ನು ತಗೊಂಡೋಗಿ ಭಂಡಾರಕ್ಕೆ ಹಾಕ್ಬಿಟ್ಟು ಬಾ ಅಂದರೆ ಮಾತ್ರ ಇವತ್ತಿನ ದಾಸೋಹಕ್ಕೆ ಕಾರಣ ಅಂತಾನೆ. ಅವನು ಪರಪರಿಯಾಗಿ ಹೇಳ್ತಾನೆ, ನಾನೇನು ಕದ್ದಿಲ್ಲ, ಯಾರ ಮನೆಯಲ್ಲೂ ಮಾಡಿಲ್ಲ, ಪಾಟೀಲ್ರ ಮನೆ ಮುಂದೆ ಇತ್ತು, ಬೇಕಾದ್ರೆ ಪಾಟೀಲ್ರ ಹತ್ರ ಸಾಕ್ಷಿ ಕೇಳಿಸ್ತೀನಿ ನಡಿ ಅಂತ. ಆಗ ಲಕ್ಕಮ್ಮ ಕೊಟ್ಟಂಥ ಉತ್ತರ ಏನು ಗೊತ್ತಾ? ನನ್ನ ಹೊಟ್ಟೆಗೆ ಒಂದು ಚಟಾಕು, ನಿನ್ನ ಹೊಟ್ಟೆಗೆ ಒಂದು ಚಟಾಕು, ಒಂದು ಪಾವಿನಲ್ಲಿ ಮುಗ್ದೋಗುತ್ತೆ, ಎಕ್ಸ್ಟ್ರಾ ಇನ್ನು ಮೂರು ಪಾವಿದೆಯಲ್ಲ ಅದನ್ನು ತೆಗೆದುಕೊಂಡು ಹೋಗು, ಅದು ಇನ್ನೊಬ್ಬರಿಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮದಲ್ಲ ಅಂತ ಹೇಳ್ತಾಳೆ ಆಯ್ದಕ್ಕಿ ಲಕ್ಕಮ್ಮ.
ಅಂಥ ಲಕ್ಕಮ್ಮ ನಮ್ಮ ಮುಂದೆ ಕಂಡು ಬಂದರೆ ನೀವು ಕೇಳಬೇಕು, ನಿಮ್ಮ ಯಜಮಾನರ ಸಂಬಳ ಎಷ್ಟು ಅಂತ ನಿಮಗೆ ಗೊತ್ತು, ಬೆಳಗಿನಿಂದ ಸಾಯಂಕಾಲದ ತನಕ ದುಡಿದ್ರೆ ಎಷ್ಟು ಬರುತ್ತೆ ಅಂತ ಗೊತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಸ್ಯಾಲ್ರಿ ಸ್ಲಿಪ್ಪನ್ನು ನೋಡೇ ಇರ್ತೀರಿ. ಇವತ್ತು ನಾನು ನಿಮ್ಮ ಮನೆಗೆ ನಿಮ್ಮ ಮನೆಗೆ ಒಂದು ಹೊಸ ಫ್ಲ್ಯಾಟ್ ಟಿ ವಿನೋ, ಸ್ಮಾರ್ಟ್ ಟಿ ವಿನೋ, ಇಲ್ಲ ಮರ್ಸಿಡೀಸ್ ಬೆನ್ಸೋ ಇನ್ಯಾವುದಾದ್ರು ದೊಡ್ಡ ಕಾರೋ ತೆಗೆದುಕೊಂಬಂದ್ಬಿಟ್ಟೆ ಅಂತಂದರೆ, ಮನೆ ಹೆಣ್ಮಗಳು ಏನಿರ್ತಾರೆ, ಮನೆ ಮಕ್ಕಳು ಏನಿರ್ತಾರೆ, ಅವರು ನಿಂತು ಕೇಳಿ ಎಲ್ಲಿಂದ ಬಂತು ಈ ದುಡ್ಡು ಅಂತ. ಆಗವ ನೀವು ಹೇಳಬೇಕಾಗಿರ್ತಕ್ಕಂಥದ್ದು ಬಸವಣ್ಣವರ ವಚನ, ನಾಯಿಯ ಹಾಲು ಪಂಚಾಮೃತಕ್ಕಲ್ಲ, ನೀನು ತಂದ ದುಡ್ಡು ನನಗೆ ಬೇಕಾಗಿಲ್ಲ, ನೀನು ಅನ್ಯ ಮಾರ್ಗದಿಂದ ಸಂಪಾದಿಸಿದಿ, ಬೇಡ ತಗೊಂಡು ಹೋಗು ಅಂತ ಹೇಳಿ ನಾಳೆ ಬೆಳಗ್ಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ನಾವು ತೆಗೆದು ಹಾಕ್ಬಿಡ್ತೀವಿ. ಎಲ್ಲ ಕೇಸು ಮುಗ್ದೋಗುತ್ತೆ. ಲಂಚ ಶುರುವಾಗ್ತಕ್ಕಂಥದ್ದು ಎಲ್ಲಿ? ನನಗೆ ಗೊತ್ತು ನನಗೆ ಶಕ್ತಿ ಎಷ್ಟು ಅಂತ. ಎಲ್ಲಿ ನನ್ನ ಸ್ನೇಹಿತರುಗಳು ಹೇಳಿ, ಭಕ್ತರುಗಳು ಹೇಳಿ, ಯಾರಾದರೂ ಅನ್ಯ ಮಾರ್ಗದಿಂದ ಮಕ್ಕಳನ್ನ ಪಡೆಯೋಕ್ಕೆ ಸಾಧ್ಯವಾ? ಒಪ್ಕೋತೀರಾ? ಒಪ್ಕೋತೀರಾ? ಇಲ್ಲ ತಾನೆ. ನಿಮ್ಮ ಶ್ರಮದ ಫಲವಾಗಿ ತಾನೇ ಮಕ್ಕಳಾಗ್ತಕ್ಕಂಥದ್ದು. ಆ ಕಾರಣಗಳಿಗಾಗಿ ಎಷ್ಟು ಮನೆಗಳು ಬಿದ್ದೋಗಿದೆ ನಿಮಗೆ ಗೊತ್ತಿದೆ. ಅಲ್ಲಿ ಬೇಡದೇ ಇರ್ತಕ್ಕಂಥದ್ದು. ನಿಮ್ಮ ಮಗನಿಗೆ ಅನ್ಯಾಯವಾದಂಥ ಪರೀಕ್ಷಾ ವ್ಯವಸ್ಥೆನ ನೀವು ಧಿಕ್ಕರಿಸಿಲ್ವಾ? ಸರ್ವಜ್ಞನ ಪದ ಜ್ಞಾನಕ್ಕೆ ಬರಲ್ವಾ? ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಅನ್ನಿಸ್ಬೇಡವಾ ನಿಮಗೆ? ಇನ್ನೊಬ್ಬ ಹುಡುಗನ್ನ ಕಾಪಿ ಮಾಡಿ ಅವನು ಪಾಸ್ ಮಾಡಿ ನಂಬರ್ ತಕ್ಕೊಂಡ್ಬಿಟ್ಟಿದ್ದಾನೆ ಅಂದರೆ ನಿಮ್ಮ ಹುಡುಗನ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿ ಮೂವತ್ತೈದು ಬರಬೇಕಾಗಿದೆ, ಎಂಬತ್ತೈದು ಬರಬೇಕಾಗಿರೋ ಕಡೆ ಏನೋ ಕಣ್ತಪ್ಪಿನಿಂದ ಮೂವತ್ತೈದು ಅಂತಾಗಿ ಮನೆಗೆ ಬಂದು ಹತ್ತು ನಿಮಿಷದಲ್ಲಿ ನೇಣಾಕೊಂಡ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯ ಅಳಲು ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಾ? ಹಾಗಾದರೆ ಯಾಕೆ ಸುಮ್ಮನಿದ್ದೀವಿ ನಾವು? ಅದೇ ಅಬ್ದುಲ್ ಕಲಾಂ ಹೇಳ್ತಾರಾಗ, world is not suffering from violence of money, but it is suffering from silence of many ಅಂತ. ಸಮಾಜದಲ್ಲಿ ಇವತ್ತು ಆ ತೊಂದರೆ ಕಾಣ್ತಾ ಇದೆ. ಸತ್ಯ ಹೇಳೋದಕ್ಕೆ ಭಯವಾಗ್ತಿದೆ, ಸತ್ಯ ಹೇಳೋದಕ್ಕೆ ಧೈರ್ಯ ಸಾಕಾಗ್ತಿಲ್ಲ. ಸತ್ಯವನ್ನು ಹೇಳಬೇಕಾದ್ರೆ ನೀವು ಸತ್ಯವಂತರಾಗಿರಬೇಕು ಅಂತಕ್ಕಂಥ ವಿಚಾರ ಇದೆ. ದಾಸರು ಇದನ್ನು ಕಂಡಂಥವ್ರು ಹೇಳ್ತಾರೆ, ಸತ್ಯವಂತರಿಗಿದು ಕಾಲವಲ್ಲ ಅಂತ. ಯಾರು ಸೃಷ್ಟಿಸ್ಕೊಂಡಿರ್ತಕ್ಕಂಥದ್ದು ಕಾಲ? ನಾವೇ ಸೃಷ್ಟಿಸ್ಕೊಂಡಿರ್ತಕ್ಕಂಥದ್ದು ಕಾಲ. ಅದನ್ನು ಸರ್ವಜ್ಞ ಹೇಳ್ದ. ಮೊದಲನೇದು ಹಸಿದವ್ರಿಗೆ ಅನ್ನ ಕೊಡಬೇಕು ಅಂತ. ಅನ್ನವನ್ನು ಕೊಟ್ಟ ಮೇಲೆ ಏನಾಗಬೇಕು? ನನ್ನಿಯನ್ನು ನುಡಿಯುವುದು ಅಂತಂದರು. ಬಹಳ ವರ್ಷಗಳ ಕೆಳಗೆ ಇದು ಇಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಈ ಭಾಗದಲ್ಲಿ ಪದ. ಇವತ್ತು ಕೇಳಿದ್ರೆ ಗೂಗಲ್ಗೆ ಹಾಕ್ತೀವಿ, ಗೂಗಲ್ಗೂ ಗೊತ್ತಿಲ್ಲ ಅದು, ಯಾಕೆಂದ್ರೆ ನಾವು ಫೀಡ್ ಮಾಡಿಲ್ಲ. ನನ್ನಿ ಅಂದರೆ ಇನ್ನೇನು ಅಲ್ಲ, ಸತ್ಯವನ್ನು ಹೇಳ್ತಕ್ಕಂಥದ್ದು ಅಂತ. ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟಿದ್ರು ನೋಡಿ. ಹಾಗೆ ಆ ತಳಹದಿಯಲ್ಲಿ, ಧರ್ಮದ ತಳಹದಿಯಲ್ಲಿ ರೂಪಿತವಾಗಿರ್ತಕ್ಕಂಥದ್ದು ಕಾನೂನು. ನಮ್ಮ ದೇಶದಲ್ಲಿ ಉತ್ತಮವಾಗಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಇತ್ತು. ಹಲವಾರು ದಾಳಿಗಳಿಗೆ ಈ ದೇಶ ತುತ್ತಾಯಿತು, ಹಲವಾರು ಸಂಸ್ಕೃತಿಗಳ ಮಿಶ್ರಣವಾಯಿತು, ಅದು ಈ ಭಾಗದಲ್ಲಿ ಸೇರಿ ಹೋಯಿತು. ಆದರೂ ಕೂಡ ನಮ್ಗೆ ಯಾವುದೂ ತೊಂದರೆ ಇರಲಿಲ್ಲ.
ನಾವು ನಮ್ಮಷ್ಟಕ್ಕೆ ನಾವು ಚೆನ್ನಾಗೇ ಇದ್ವು. ಯಾವಾಗ ಮೆಣಸನ್ನು ಮಾರಿಸ್ಕೊಳ್ಳೋಕ್ಕೆ ಕೊಂಡ್ಕೊಳ್ಳೋಕ್ಕೆ ಅಂತ ಬಂದಂಥ ಬ್ರಿಟಿಷರು ಅವರ ಕಾನೂನನ್ನು ನಮ್ಮ ಮೇಲೆ ಹೇರಿದ್ರು, ಬಲವಂತವಾಗಿ ಹೇರಿದ್ರು, ಬಂದೂಕಿನ ನಳಿಕೆಯಲ್ಲಿ ಇಟ್ಟು ಹೇರಿದ್ರು. ಅವತ್ತಿನ ದಿವಸ ನಮ್ಮ ದೇಶದ ನಿಜವಾದ ಧರ್ಮ ಸತ್ತೋಯಿತು. ಮೂರು ಸಾವಿರ ಜನ ಅಷ್ಟೇ ಬ್ರಿಟಿಷರಿದ್ದಿದ್ದು. ಆಗ ಆಗೂ ಕೂಡ ಭಾರತದ ಜನಸಂಖ್ಯೆ ಸಾಧಾರಣ ಇಪ್ಪತ್ತು ಕೋಟಿ ಇತ್ತು. ಮೂರು ಸಾವಿರ ಜನನ್ನ ಇಪ್ಪತ್ತು ಕೋಟಿ ಜನತೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾವೆಲ್ಲ ಎಲ್ಲಿ ಹೋಗಿದ್ವಿ ಅಂತ ಯೋಚನೆ ಮಾಡಿ, ನಮ್ಮ ಮೌಲ್ಯಗಳು ಎಲ್ಲಿ ಹೋಗಿತ್ತು ಅಂತ ಯೋಚನೆ ಮಾಡಿ. ಎಲ್ಲೂ ಹೋಗಿರಲಿಲ್ಲ. ಆಗಲೇ ಹೇಳಿದ್ನಲ್ಲ, world is suffering from silence of many ಅಂತ. ಹೀಗಾಗಿ ನಮ್ಮ ತನವನ್ನು ನಾವು ಕಳ್ಕೊಂಡ್ವಿ, ನಮ್ಮ ರಾಷ್ಟ್ರವನ್ನು ನಾವು ಗುಲಾಮಗಿರಿಗೆ ಒಡ್ಡಿದ್ವಿ. ಭಾರತಾಂಬೆ ಅಂತಕ್ಕಂಥವಳು ಬ್ರಿಟಿಷರ ಇನ್ನೂರು ವರ್ಷಗಳ ಆಳ್ವಿಕೆಯಲ್ಲಿ ತೊಳಲಾಡಿ ಅಲ್ಲ ಹತ್ತು ಬಿಟ್ಟಳು. ಸ್ವತಂತ್ರವನ್ನು ಕೊಡಿಸಿಕೊಟ್ರು. ದೊಡ್ಡ ದೊಡ್ಡ ಮುತ್ಸದ್ದಿಗಳು ಅದಕ್ಕೆ ಮುಂಚೂಣಿಯಲ್ಲಿದ್ದು ಕೆಲಸವನ್ನು ಮಾಡಿದ್ರು. ಆ ಸ್ವತಂತ್ರವನ್ನು ನಾವು ಎಪ್ಪತ್ತೈದು ವರ್ಷದಲ್ಲಿ ಎಷ್ಟು ಅನುಕೂಲಕರವಾಗಿ ಮಾಡ್ಕೊಂಡಿದ್ದೀವಿ ಅಂತ ಚಿಂತನೆ ಮಾಡಿ, ಆಗ ಸಮಾಜ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ತಿನ್ನಕ್ಕೆ ಗತಿ ಇರಲಿಲ್ಲ. ಚೈನಾದವರು ನಮ್ಮ ರಾಷ್ಟ್ರದ ಮೇಲೆ ದಾಳಿಯನ್ನು ಮಾಡಿದಾಗ ಅಂದಿನ ಪ್ರಧಾನಿಗಳು ಒನ್ ಮೀಲ್ ಎ ಡೇ ಅಂತ ಕರೆದ್ರು. ಒನ್ ಮೀಲ್ ಎ ಡೇ ಅಂತ. ಇವತ್ತೊಂದು ಊಟ ಹಾಕಲಿಲ್ಲ ಅಂತ ಅಂದ್ಬಿಟ್ಟು ಜಗಳ ಆಗಿದೆ. ಮದುವೆ ಮನೆಯಲ್ಲಿ ಪಾಯಸ ಚೆನ್ನಾಗಿರಲಿಲ್ಲ ಅಂತ ಡೈವರ್ಸ್ ಆಗಿದೆ. ತಮಗೆಲ್ಲ ಒಂದು ಪ್ರಕರಣ ಹೇಳ್ತೀನಿ, ಒಂದು ನಿರ್ಧಾರವಾಗಿರ್ತಕ್ಕಂಥ ಪ್ರಕರಣ, ಹೆಸರು ಬೇಡ. ನೆರೆಯ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಒಂದು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ, ಅದು ರಿಪೋರ್ಟೆಡ್ ಜಜ್ಮೆಂಟ್, ಅದರಿಂದ ಏನು ತಪ್ಪಿಲ್ಲ ನಾನು ಹೇಳೋದ್ರಲ್ಲಿ. ಬೆಳಗ್ಗೆ ಮದುವೆ ಆಗುತ್ತೆ. ಮದುವೆ ಸಂದರ್ಭದಲ್ಲಿ ಕಂಕಣ ಕಟ್ಟುವಾಗಲೋ ತಾಳಿ ಕಟ್ಟುವಾಗಲೋ ಏನು ಆ ಹೆಣ್ಣು ಮಗಳನ್ನು ಸ್ಪರ್ಶ ಮಾಡಿದ್ದ ಗಂಡ ಅಷ್ಟೇ. ಸಾಯಂಕಾಲಕ್ಕೆ ಬೀಗರು ಬೀಗರು ಚಪ್ಪಲಿ ಚಪ್ಪಲಿಲಿ ಹೊಡ್ಕೊಂಡು ಬಿಡ್ತಾರೆ. ಗುರುಗಳು ಹೇಳಿದ್ರು ಮೂವತ್ತು ವರ್ಷ ಅಂತ, ಅದರಲ್ಲಿ ನಲವತ್ತು ವರ್ಷ ಕೇಸ್ ನಡೆಯುತ್ತೆ. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ, ನೋಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಸಮಾಜ ಯಾವ ದಿಕ್ಕಕ್ಕೆ ಸಾಕ್ತಾ ಇದೆ ಅಂತ. ಮಧ್ಯಾಹ್ನ ತಾಳಿ ಕಟ್ಟಿದ್ದಿನ್ನೂ ಹಸಿರು ಹಳದಿ ಕೈಯಿಂದ ಮಾಸಿಲ್ಲ, ಆಗಲೇ ಹೊಡೆದಾಡ್ಕೊಂಡ್ಬಿಟ್ರು. ಇವ್ರ ಮೇಲೆ ಇಪ್ಪತ್ತು ಕೇಸು, ಅವ್ರ ಮೇಲೆ ಮೂವತ್ತು ಕೇಸು ಅಂತ ಸುಪ್ರೀಂ ಕೋರ್ಟಿಗೆ ಬಂದಿದೆ. ಸರ್ಕಾರದ ಜವಾಬ್ದಾರಿ, ನ್ಯಾಯಾಧೀಶರುಗಳ ಜವಾಬ್ದಾರಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ಜವಾಬ್ದಾರಿ. ಆದ್ದರಿಂದ ಹುಷಾರಾಗಿ ಇಂಥ ಪ್ರಕರಣಗಳನ್ನು ಕಿಡಿ ಹೊತ್ತುವ ಮುಂಚೆ, ದೊಡ್ಡ ಅಗ್ನಿ ಆಗುವ ಮುಂಚೆ ನೀವು ತಡೆದು ಬಿಡಿ ಅಂತ. ಇದು ಒಂದು ಭಾಗ ಆಯಿತು ಅಂತಂದರೆ, ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದರೆ ಗ್ರೀಡ್, ನಮಗೆ ಅತಿಯಾದ ಆಸೆ ಬೇಕಾಗಿದೆ. ನನಗೆ ಕೊಟ್ಟಷ್ಟು ಸಾಕಾಗ್ತಾ ಇಲ್ಲ, ಭಗವಂತ ಕೊಟ್ಟಿದ್ದನ್ನು ನೋಡ್ತಾ ಇಲ್ಲ. ಏಯ್ತ್ ವಂಡರ್, ಎಂಟನೇ ಅದ್ಭುತ ಯಾವುದು ಅಂತ ನೀವು ಯಾರಿಗಾರು ಕೇಳಿದ್ರೆ ಎಲ್ಲ ಗೂಗಲ್ ಸರ್ಚ್ ಮಾಡ್ತೀರಿ, ತಾಜ್ ಮಹಲ್ ಬರ್ಬೋದೇನೋ ಅಂತ. ಅಲ್ಲ ಸ್ನೇಹಿತರೆ, ಎಂಟನೇ ಒಂದು ಅದ್ಭುತ ಅಂತಂದರೆ ತಾವೆಲ್ಲ ನಾಳೆ ಬೆಳಗ್ಗೆ ಎದ್ದೇಳ್ತಿರಲ್ಲ, ಎದ್ದಾಗ ಹುಡ್ಕಾಡ್ತಿರಲ್ಲ, ಕರಾಗ್ರೆ ವಸತೆ ಲಕ್ಷ್ಮಿ ಹೊರಟೋಯ್ತೀಗ, ತಕ್ಷಣ ಬೇಕಾಗಿರತಕ್ಕಂಥದ್ದು ಮೊಬೈಲು, ಅದೆಲ್ಲಿದೆ ಅಂತ ಹುಡ್ಕಕ್ಕೆ ಕಣ್ಣು ಬಿಡ್ತಿರಲ್ಲ, ಕಣ್ಣು ಕಾಣಿಸುತ್ತಲ್ಲ, ಅದು ಎಂಟನೇ ಅದ್ಭುತ. ಮಂಚದಿಂದ ಕೆಳಗಡೆ ಇಳಿತೀರಲ್ಲ, ಕಾಲು ಸಹಕರಿಸುತ್ತಲ್ಲ, ಲಕ್ವ ಹೊಡೆದಿಲ್ವಲ್ಲ, ಅದು ಎಂಟನೇ ಅದ್ಭುತ. ಕೆಳಗಡೆ ಕೂಗಿರ್ತಕ್ಕಂಥದ್ದು ಹಾಲು ಬಂದಿದೆ ಅಂತ ಬೆಲ್ ಮಾಡ್ತಾನಲ್ಲ, ಅವಾಗ ನಿಮಗೆ ಕೇಳಿಸಿ ಕೆಳಗಡೆ ಹೋಗಿ ಹಾಲು ತಗೋತಿರಲ್ಲ, ಕೈ ಕಾಲು ಸಹಕಾರ ಮಾಡುತ್ತಲ್ಲ, ಇದು ಎಂಟನೇ ಅದ್ಭುತ. ಯಾಕೆ ಅಂತಂದರೆ ಭಗವಂತ ಕೊಟ್ಟಿರ್ತಕ್ಕಂಥ ಎಲ್ಲ ಅಂಗಾಂಗಗಳು ಚೆನ್ನಾಗಿದೆ ಅನ್ನೋದೇ ಎಂಟನೇ ಅದ್ಭುತ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸಮಾಜ ಇದನ್ನು ಯಾವತ್ತು ಅರ್ಥ ಮಾಡ್ಕೊಳ್ಳುತ್ತೆ ಅವತ್ತು ಸಮಾಜದಲ್ಲಿ ಹಸಿವು ಇರೋದಿಲ್ಲ. ನನ್ನ ಹಸಿವು ಪಕ್ಕದವನ ಹಸಿವು, ನನಗೆ ಆದಂಥದ್ದು ನೋವು ಪಕ್ಕದವನಿಗೆ ಆದಂಥ ನೋವು ಅನ್ನೋದು ಯಾವತ್ತು ಮನುಷ್ಯನಿಗೆ ಬರುತ್ತೆ ಅವತ್ತಿನ ದಿವಸ ಇನ್ನೊಬ್ಬನಿಗೆ ನೋವನ್ನು ಉಂಟು ಮಾಡೋದಿಲ್ಲ. ಇನ್ನೊಬ್ಬನಿಗೆ ಬೇಕಾಗಿರ್ತಕ್ಕಂಥದ್ದನ್ನು ತಗೋದಿಲ್ಲ ಅಂತಂದರೆ ಅದು ಅಪರಿಗ್ರಹ ಅಂತಾಗುತ್ತೆ, ಅದು ಧರ್ಮದ ಭಾಗ ಆಯಿತು. ಇವೆಲ್ಲವನ್ನು ಎಲ್ಲಿ ಕಾಣ್ತೀವಿ ಸರ್ ನಾವು ಅಂತಂದರೆ, ಇದನ್ನೆಲ್ಲನೂ ಕೂಡ ಮುತ್ಸದ್ದಿಗಳು ಸೇರಿದ್ರು. ಯಾವ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂತು ಆಗ ನಮ್ಮನ್ನು ಆಳ್ವಿಕೆ ಮಾಡ್ತಿರ್ತಕ್ಕಂಥ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಅಂತೇನಿತ್ತು ಅದು ಮುಗಿದೋಗಿತ್ತು ಮೂವತ್ತೇಳನೇ ಇಸ್ವಿನಲ್ಲಿ. ನಮಗಾಗಿ ನಮ್ಮ ದೇಶಕ್ಕಾಗಿ ಒಂದು ಕಾನೂನು ಬೇಕಾಗಿತ್ತು. ಆ ಕಾನೂನನ್ನು ರೂಪಿಸ್ಕೊಳ್ಳೋದಕ್ಕೋಸ್ಕರ ಪ್ರಪಂಚದಲ್ಲಿರ್ತಕ್ಕಂತಹ ಬೇರೆ ಬೇರೆ ಒಂದು ಬರಹದಲ್ಲಿರ್ತಕ್ಕಂಥದ್ದು ಯಾವ್ಯಾವ ಸಂವಿಧಾನಗಳಿದ್ದವೋ ಅದನ್ನೆಲ್ಲ ತರಿಸಿಕೊಂಡ್ರು. ಅದರ ಜೊತೆಗೆ ನಮ್ಮ ದೇಶದ ಉದ್ದಗಲಕ್ಕೆ ಇರ್ತಕ್ಕಂಥ ಮುತ್ಸದ್ದಿಗಳನ್ನು ಸೇರಿಸ್ಕೊಂಡ್ರು. ಸಮಾಜ ಸೇವಕರಿದ್ದರು, ಕಲೆಗಳಲ್ಲಿ ಉದ್ದ ಶ್ರೇಷ್ಠತೆಯನ್ನು ಹೊಂದಿರತಕ್ಕಂಥವ್ರಿದ್ದರು, ಸಮಾಜದಲ್ಲಿರ್ತಕ್ಕಂಥ ವಿಜ್ಞಾನಿಗಳಿದ್ದರು, ವೈದ್ಯರಿದ್ದರು, ಹೆಣ್ಣು ಮಕ್ಕಳುಗಳು ಇದ್ದರು. ಇವರನ್ನೆಲ್ಲ ಸೇರಿಸ್ಕೊಂಡು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ರಚಿಸಿದ್ರು. ಸುಮಾರು ವರ್ಷಗಳ ಕಾಲ ಚರ್ಚೆ ವಿಚರ್ಚೆಗಳಾಯಿತು. ಯಾವುದು ನಮ್ಮ ದೇಶಕ್ಕೆ ಯೋಗ್ಯವಾದದ್ದು ಅಂತ ಕೇಳಿ ಚರ್ಚೆ ನಡೆಸಿ ಅದನ್ನು ಭಾರತದ ಸಂವಿಧಾನ ಅಂತ ಕೊಟ್ಟರು. ಸ್ನೇಹಿತರೆ, ಒಂದು ಭಾಗ ಹೇಳ್ತಾ ಇದ್ದೀನಿ, ನೇರವಾಗಿ ತಿಳ್ಕೊಂಬಿಡಿ. ನಾನು ನನಗೆ ನನ್ನ ಹಿಂದೂ ಧರ್ಮ ಮುಖ್ಯ, ಅದಕ್ಕಾಗಿ ನಾನು ಮಹಾಭಾರತವನ್ನು ಓದ್ತೇನೆ, ರಾಮಾಯಣವನ್ನು ಓದ್ತೇನೆ, ಭಗವದ್ಗೀತೆಯನ್ನು ಓದ್ತೇನೆ, ತಪ್ಪಿಲ್ಲ. ಇಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ, ಸರ್ವಧರ್ಮ ಗ್ರಂಥಗಳು ಅಂತ ಇಟ್ಟಿದ್ದಾರೆ ಗುರುಗಳು. ಒಬ್ಬರು ಸಿಕ್ಕಿರ್ತಾರೆ, ಅವ್ರಿಗೆ ಗ್ರಂಥ ಸಾಹಿಬ್ ಮುಖ್ಯ ಆಗುತ್ತೆ. ಮುಸಲ್ಮಾನರಿರ್ತಾರೆ, ಅವ್ರಿಗೆ ಕುರಾನ್ ಮುಖ್ಯ ಆಗುತ್ತೆ. ಕ್ರಿಶ್ಚಿಯನ್ ಬಂಧುಗಳಿದ್ದಾರೆ, ಅವರಿಗೆ ಬೈಬಲ್ ಮುಖ್ಯವಾಗುತ್ತೆ. ನಿಮ್ಮ ನಿಮ್ಮ ಗ್ರಂಥಗಳು ಯಾವ್ಯಾವುದು ನಿಮಗೆ ಮನಸ್ಸಿಗೆ ಬರುತ್ತೋ ಅದನ್ನೆಲ್ಲ ಇಟ್ಕೊಳ್ಳಿ. ಶಿವಪುರಾಣವನ್ನು ಓದಿ, ಲಿಂಗಾಷ್ಟಕವನ್ನು ಹೇಳಿ, ಬೇಕಾದ ಮಾಡಿ, ಎಲ್ಲವನ್ನ ಮಾಡಿ. ಇದೆಲ್ಲ ದೇವ್ರ ಮನೆಯಲ್ಲಿರಲಿ. ದೇವ್ರ ಮನೆಯಿಂದ ಹೊರಗಡೆ ನೀವು ಕಾಲಿಟ್ಟಿದ ತಕ್ಷಣನೇ ನಮಗೆಲ್ಲ ಇರ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಯಾವುದಾಗಬೇಕು ಅಂತಂದರೆ ಅದು ಸಂವಿಧಾನ ಆಗಬೇಕು. ಆವತ್ತಿನ ದಿವಸ ನೋಡಿ ತಾನಾಗೇನೆ ಸಮಾಜ ಮತ್ತು ನ್ಯಾಯಾಂಗಕ್ಕಿರ್ತಕ್ಕಂಥ ಸಂಘರ್ಷ ಕಡಿಮೆ ಆಗ್ಬಿಡುತ್ತೆ. ಸಂವಿಧಾನದಲ್ಲಿ ಕೇವಲ ಹಕ್ಕುಗಳನ್ನಷ್ಟೇ ಕೊಡಲಿಲ್ಲ. ಗುರುಗಳು ಹೇಳುವಾಗ ಹೇಳಿದ್ರು, ನ್ಯಾಯಾಲಯ ಅಂತಂದರೆ ಫಂಡಮೆಂಟಲ್ ರೈಟ್ಸ್ನ ಕಾಪಾಡ್ತಕ್ಕಂಥದ್ದು ಅಂತ. ಅದು ಹೌದು, ಅದಲ್ಲ ಅಂತ ನಾನು ಹೇಳ್ತಿಲ್ಲ. ಅದ್ರ ಜೊತೆಗೆ ಫಂಡಮೆಂಟಲ್ ಡ್ಯೂಟೀಸ್ ಅಂತ ಇಟ್ಟರು. ಅಂಥ ಫಂಡಮೆಂಟಲ್ ಡ್ಯೂಟೀಸ್ನ ಇಟ್ಟಾಗ ಒಂದು ಥಿಯೇಟ್ರ್ನಲ್ಲಿ ರಾಷ್ಟ್ರಗೀತೆ ನುಡಿತಿದೆ ಅಂತಂದರೆ ಏಳು ಅಂತಂದರೆ ಏಳಲ್ಲ ಅಂತನಲ್ಲ, ಅವ್ನಿಗೇನು ಮಾಡೋದು?
ರಾಷ್ಟ್ರಧ್ವಜವನ್ನು ಗೌರವಿಸು ಅಂತ ಅನ್ನೋದನ್ನು ಹೇಳಬೇಕಾ ಯಾರು? ನಿಮ್ಮ ತಾಯಿ ಕಣಯ್ಯ ಅಂತಾನೆ ನೀನಾಗೆ ಹೋಗಿ ಕಾಲು ಮುಗಿಬೇಕಲ್ವಾ? ಪ್ರಪಂಚದಲ್ಲಿ ಕೆಟ್ಟ ತಂದೆ ಇರಬಹುದು, ಕೆಟ್ಟ ತಾಯಿ ಯಾರಾದರೂ ಇದಾರ ಹೇಳ್ಬಿಟ್ಟು ನೋಡ್ಬಿಡಿ ನೀವು. ಯಾರು ಒಬ್ರು ಕೈ ಎತ್ತಿಕ್ಕೆ ನನ್ನ ತಾಯಿ ಕೆಟ್ಟೋಳು ಅಂತ ಹೇಳಿದವರು ಇಲ್ಲ. ಯಾಕೆಂದರೆ ಎಲ್ಲ ಗಂಡಸರು ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಬಂದಿದ್ದು ಆ ತಾಯಿ ಹೊಟ್ಟೆಯಿಂದ. ಹಾಗಾಗಿ ತಾಯಿಗೆ ಏನು ಸ್ಥಾನವನ್ನು ಕೊಟ್ಟಿದ್ದೀವಿ ಅದೇ ಸ್ಥಾನವನ್ನು ನನ್ನ ದೇಶಕ್ಕೆ ಕೊಡಬೇಕು, ಭಾರತಾಂಬೆ ಕೊಡ ಕೊಡಬೇಕು, ಭಾರತವನ್ನು ನಾವು ರಕ್ಷಿಸಬೇಕು. ಆ ತಾಯಿ ಸ ತೊಂದರೆ ಪಡ್ತಾ ಇದ್ದಾಳೆ ಇವತ್ತು ಆಗ್ತಕ್ಕಂಥ ಅನ್ಯಾಯದಿಂದ. ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆವ ತೊಟ್ಟಿಲು ಅಂತ ಕುವೆಂಪು ಅವ್ರು ಕರೆದ್ರು. ಇವತ್ತೆಲ್ಲಿಗೆ ಬಂದಿದ್ದೀವಿ? ಇಲ್ಲ, ಆ ಭಾರತವನ್ನು ವಿಕೃತವಾಗಿ ಚಿತ್ರಿಸಿ ಅದಕ್ಕೋಸ್ಕರ ಯಾರಾದರೂ ಕೇಸ್ ಹಾಕಿದ್ರೆ ಕೋರ್ಟ್ಗೆ ಹೋಗಿ ಸ್ಟೇ ತರುವಂಥ ಪ್ರವೃತ್ತಿ ಬಂದಿದೆ. ಎಲ್ಲಿಗೆ ಬಂದ್ವಿ? ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯವಾ? ಇನ್ನೊಬ್ಬರನ್ನ ಹೀಯಾಳಿಸಿ ನೀವು ತಗೊಳ್ತಕ್ಕಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯವಾ? ನಿಮಗೆ ಬೇಕಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಡೆಸಿ. ಎಲ್ಲಿ ಇವೆಲ್ಲ ತೊಂದರೆಗೆ ಒಳಪಟ್ಟಿದೆ ಅಂತಂದರೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣ ವ್ಯವಸ್ಥೆ ತೊಂದರೆ ಆಗ್ತಾ ಇದೆ. ಆ ಮೌಲ್ಯವನ್ನು ತುಂಬತಕ್ಕಂಥದ್ದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಒಂದು ಟೊಮೆಟೊ ಗಿಡವನ್ನು ಹಾಕಿ ಕೋಲಾರದ ಕಡೆ ಹೋಗಿ ನೋಡ್ಕೊಂಬನ್ನಿ, ಟೊಮೆಟೊ ಗಿಡ ಪ್ರಫುಲ್ಲತವಾಗಿ ಬೆಳೆಯುತ್ತೆ, ಸಣ್ಣ ಸಣ್ಣ ಹೂವಾಗುತ್ತೆ, ಚಿಟ್ಟೆಗಳು ಬರುತ್ತೆ, ಕಾಯಿ ಕಚ್ಚುತ್ತೆ. ಕಾಯಿ ಕಚ್ಚಿದಾಗ ಕಾಯಿನ ಭಾರಕ್ಕೆ ಟೊಮೆಟೊ ಗಿಡ ಕೆಳಗೆ ಬಾಗುತ್ತೆ, ಹುಳು ಸಿಕ್ಕೊಂಡ್ಬಿಡುತ್ತೆ. ಆಗ ಒಂದು ದೆಬ್ಬೆ ಅಂತ ಕಟ್ತೀವಿ, ಒಂದು ಬಿದಿರಿನ ಕೋಲನ್ನ ಕಟ್ಟಿ ಇಡ್ತೀವಿ. ಆಗ ಹಣ್ಣುಗಳೆಲ್ಲ ಸ್ವಚ್ಛವಾಗಿ ಸಿಗ್ತಕ್ಕಂಥದ್ದು. ಈ ದೆಬ್ಬೆ ಕಟ್ಟುವಂಥ ಕೆಲಸ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗಬೇಕು.